ಸರ್ ಹೇಗಿದೆ ನೋಡಿ ಆಪಲ್ ಗಿಡದಿಂದ ತಿನ್ಲಿಕ್ಕೆ ಎಷ್ಟು ಮಜಾ ಇರ್ಬೋದಲ್ಲ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಯಾರೆಲ್ಲ ನನ್ನ ಚಾನಲ್ ನ ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರು ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾವು ಗೊತ್ತಿಲ್ಲದೇ ಇರೋ ಜಾಗಕ್ಕೆ ಟ್ರಿಪ್ ಹೋದಾಗ ನಮ್ ಕನ್ನಡ ಕೇಳಿಸಿದ್ರೆ ಹೇಗಾಗ್ಬೋದು ಎಲ್ಲ ಕಡೆ ಹಿಂದಿ ಮಾತಾಡ್ತಿರ್ಬೇಕಾದ್ರೆ ಕನ್ನಡ ನಮ್ ಕಿವಿ ಕೇಳಿದಾಗ ಎಷ್ಟು ಖುಷಿ ಆಗುತ್ತೆ ನಮ್ಮ ಊರ್ನವ್ರು ಸಿಕ್ಕಿದ್ರು ನಮ್ ಕರ್ನಾಟಕದವ್ರು ಸಿಕ್ಕಿದ್ರು ಅಂತ ಹಾಗೆ ನಾವು ಬ್ರೇಕ್ಫಾಸ್ಟ್ ಮಾಡ್ಬೇಕಾದ್ರೆ ಸಿಕ್ಕಿದ್ರು ಸಂತೋಷ್ ಅವ್ರ ಜೊತೆ ಮಾತಾಡ್ತಾ ಇದಾರೆ ಇವತ್ತು ಈ ಅಲ್ಲಿ ಶಕ್ಔಟ್ ಆಗ್ತಾ ಇದೆ ಇವತ್ತು ನಾವು ಪೆಹಲ್ಗಮ್ ಕಡೆ ಹೋಗ್ತಾ ಇದೀವಿ ಇದು ಕಾಶ್ಮೀರದ ಒಂದು ಹಳ್ಳಿ ಅಂತ ಹೇಳ್ಬೋದು ಲಾಸ್ಟ್ ಹಳ್ಳಿ ಅಂತ ಹೇಳ್ತಾರೆ ಹೀಗೆ ಹೋಗ್ತಾ ಇರಬೇಕಾದ್ರೆ ಕೇಸರಿ ಗದ್ದೆಗಳು ಕಾಣಿಸ್ತಾ ಇರುತ್ತೆ ಅದೆಲ್ಲ ಮುಗ್ದಾಗಿದೆ ಸೀಸನ್ ಮುಗಿದಿದೆ ಈ ಮೈನ್ ರೋಡ್ ಅಲ್ಲಿ ಫುಲ್ ಹೈ ಸೆಕ್ಯೂರಿಟಿ ಇದೆ ಫುಲ್ ಎಲ್ಲ ಸೈನಿಕರು ಇದ್ದಾರೆ ನಮ್ ಡ್ರೈವರ್ ಸ್ಯಾಫ್ರನ್ ತಗೋಲಿಕ್ಕೆ ಈ ಅಂಗಡಿ ಮುಂದೆ ನಿಲ್ಸಿದ್ರು ಹೇಗಿದೆ ನೋಡಿ ಇಲ್ಲಿ ನಿಮ್ಗೆ ಇವರು ಒರಿಜಿನಲ್ ಸ್ಯಾಫ್ರಾನ್ ಅಂದ್ರೆ ಹೇಗಿರುತ್ತೆ ಒರಿಜಿನಲ್ ಕೇಸರಿ ಅಂದ್ರೆ ಹೇಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ तो ये में तीन, तीन, तीन सर। सर जब भी आप सैफान की एक पति हाथ में उठाओगे इसका ये आगे से हेड होता है आगे से मोटा रहता है पीछे से देखोगे पीछे से पतला रहेगा लेकिन इसका जो हेड है ये फ्लैट नहीं रहेगा ये थोड़ा सा ऊपर नीचे रहेगा पे अगर आप नोटिस करेंगे ये तो एक पहचान दूसरी पहचान यह है कि अगर आप इसमें से एक या दो की आगे वाले से क्यों करे चबाएंगे या हल्का सा बिटर इन लगता है एंड गिव इज येलो कलर सेफान दिखने में लाल लेकिन कलर छोड़ेगा येलो ये दूसरी पहचान है इसकी और तीसरी पहचान जो सबसे अहम है जिसमें आप लोगों को गलत फैन है नहीं? अगर आप ऑरिजिनल को पानी में डाल के दूध के अंदर डाल के खीर के डाल के हलवे में डाल के किसी भी खाने के अंदर में डाल जो के जो ऑरिजिनल केसर हो तो वो दस से पंद्रह मिनट लेता अपना कलर छोड़ने में तुरंत नहीं छोड़ेगा वो जो केसर के पति है पानी के अंदर दूध के अंदर मिठाई के अंदर अपना कलर दे देगी लेकिन पति ऐसे ही रहेगी

अब रहा सवाल इसके बेनिफिट क्या क्या है आप लोग जो सेफ्राइन इस्तेमाल करते हो या तो कलर के लिए यूज करते हैं या फ्राइटनेस के लिए यूज करते हैं कभी कभार खीर वीर मिठाई विठाई बनाए थे कुछ स्वीट डिश उसमें डालते हैं लेकिन अगर आप ये डेली कंज्यूम करो एक गिलास दूध के अंदर पानी के अंदर जूस के अंदर दो टू तो, गुट थ्री टू तो फोर सीट अंदर आप डेली कंज्यूम कर सकते हो एक तो बॉडी का टेम्परेचर मेंटेन रहता है आइसाइड के लिए बहुत ही अच्छा रहता है कोलेस्ट्रॉल लेवल मेंटेन रखता है लिवर के लिए बहुत अच्छा रहता है ज्यूरिंग प्रेगनेंसी जो मादर होती तो है उनके लिए बहुत अच्छा रहता है चेहरे के लिए बहुत अच्छा रहता है और बच्चों का इम्यूनिटी को बहुत करता है जो हमारे पास पैकिंग रहती है ಅವ್ರು ಹೇಳಿದ ಅರ್ಥ ಆಯ್ತಾ ಒಂದು ಸೈಡ್ ದಪ್ಪ ಇರುತ್ತಂತೆ ಒಂದ್ ಸೈಡ್ ಸಣ್ಣ ಇರುತ್ತೆ ಸ್ಯಾಫ್ರಾನ್ ಯಾವಾಗಲೂ ಆಮೇಲೆ ನೀರಲ್ಲಿ ಹಾಕಿ ಅಥವಾ ಹಾಲಲ್ಲಿ ಹಾಕಿದಾಗ ಅದು ಕರ್ಗುದಿಲ್ಲ ಡಿಸಾಲ್ವ್ ಆಗುದಿಲ್ಲ ಅದು ಹಾಗೆ ಇರುತ್ತೆ ಕಲರ್ ಬಿಡುತ್ತೆ ಆದ್ರೆ ಹಾಗೆ ಇರುತ್ತೆ ಅದು ಕರ್ಗಿ ಹೋಗುದಿಲ್ಲ ಅಂತ ಹೇಳ್ತಿದ್ದಾರೆ ಅದು ಕರ್ಗಿ ಹೋದ್ರೆ ಅದು ಡೂಪ್ಲಿಕೇಟ್ ಅಂತ ಅರ್ಥ ಸ್ಯಾಫ್ರಾನ್ ಫ್ರಿಜ್ ಫ್ರಿಜ್ಲೆಲ್ಲ ಇಡಬಾರ್ದಂತೆ ಇದಕ್ಕೆ ಹತ್ತು ವರ್ಷ ಬಾಳಿಕೆ ಬರುತ್ತಂತೆ ಹತ್ತು ವರ್ಷ ಏನು ಆಗುದಿಲ್ಲ ಅಂತೆ ಇಲ್ಲಿ ವಾಲ್ನಟ್ ಬ್ಲೂಬೆರಿ ಹಾಗೆ ಸಣ್ಣ ಬಾದಾಮಿ ಎಲ್ಲ ಇಲ್ಲಿ ಬೆಳಿತಾರೆ ವಾಲ್ನಟ್ ಮತ್ತೆ ಬಾದಾಮಿ ಹೇಗ್ ನೋಡಿ ಪ್ರೆಸ್ ಮಾಡಿದ ತಕ್ಷಣ ಆಯಿಲ್ ಹೇಗ್ ಬಿಡುತ್ತೆ ಅಂತ ಆಮೇಲೆ ನಮಗೆ ಕೇಸರಿಯಿಂದ ಮಾಡಿದಂತಹ ಕೆಲವು ಪರ್ಫ್ಯೂಮ್ ಕ್ರೀಮ್ ತೋರಿಸ್ತಾ ಇದ್ರು ನಾವು ಸ್ಯಾಫ್ರನ್ ಮತ್ತೆ ಬೆರಿ ತಗೊಂಡ್ ಬಂದ್ವಿ ಹಾಗೆ ಶಾಪಿಂದ ಹೊರಗಡೆ ಬಂದ್ರೆ ಕಾವ ಮಾರ್ತಾ ಇದ್ರು ಕಾವ ಕುಡಿದ್ವಿ ನೋಡಿ ಕಾವ ಮಾಡುವ ಪಾತ್ರ ಹೇಗಿದೆ ಅಂತ ಹೇಗೆ ಪ್ರಿಪೇರ್ ಮಾಡ್ತಾರೆ ನೋಡಿ ये मिलता है ये मशीन मिलता है या, आ, इसमें? कि, कितना कितना है इसका।, इसका कितना रहता है ये पैंतीस हजार का है छोटा बड़ा भी होता है पैंतीस हजार नील नींद नीला नींदीचे बाबा ನೋಡಿ ಸಾಫ್ರನ್ ಹೂ ಹೇಗಿದೆ ಅಂತ ನಾವು ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಬೆಳಿತಿರುವಂತ ಗದ್ದೆಗಳೆಲ್ಲ ನೋಡ್ಬೋದಿತ್ತು ಅದಾದ್ಮೇಲೆ ಪೆರಂಗ್ ಹೋಗ್ತಾ ಇರ್ಬೇಕು ನಮ್ಗೆ ಅವಂತಿಪುರ ಸಿಕ್ಕದೆ ಅಲ್ಲಿ ವಿಷ್ಣು ಟೆಂಪಲ್ ಇತ್ತು ಇವಾಗ ಅದು ಡೆಮಾಲಿಶ್ ಆಗಿದೆ ಅದನ್ನ ನೋಡಕ್ ಹೋದ್ವಿ ಇದು ಅವಂತಿಪುರ ವಿಷ್ಣು ಟೆಂಪಲ್ இது அவந்திபுர விஷ்ணு டெம்பல் ஃபுல் செக்கியூரிட்டி ஃபிரெண்ட்ஸ் இல்லது போலீஸ் அவர் யூனிஃபாமே பேர்த்து நோடி ಹೇಗೆ ಹಾಳು ಮಾಡಿದಾರೆ ನೋಡಿ ಕೊಚ್ಚಿ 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 ಇಟ್ಟಿದ್ದಾರೆ ಕಾಶ್ಮೀರದ ಪೊಲೀಸ್ ಜೋರತ್ತೆ ಈ ಒನ್ ಫೋಟೋ ಇಲ್ಲಿ ನೋಡ್ಬೋದು ಪೊಲೀಸ್ ಗಾಡಿ ಹೇಗಿದೆ ಅಂತ ಇನ್ಮೇಲೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ ಅವರು ನೋಡಿ ನಾವು ಹೀಗೆ ಮುಂದೆ ಹೋಗ್ತಾ ಹೋಗ್ತಾ ನಮ್ಗೆ ಇಲ್ಲಿ ಬ್ಯಾಟ್ ಫ್ಯಾಕ್ಟರಿಗಳೆಲ್ಲ ಕಾಣಿಸುತ್ತೆ ಈ ಬ್ಯಾಟ್ ಫ್ಯಾಕ್ಟ್ರೀಸ್ ಎಲ್ಲ ನಮ್ಮ ಇಂಡಿಯನ್ ಕ್ರಿಕೆಟರ್ಸ್ ಅಥವಾ ಯಾವುದೇ ಕ್ರಿಕೆಟರ್ಸ್ ಎಲ್ಲ ಆಡ್ತಾರಲ್ವಾ ಆ ಬ್ಯಾಟ್ಗಳು ಇದೆ ಇಲ್ಲೇ ಕಾಶ್ಮೀರ್ ಬ್ಯಾಟ್ಗಳು ಒಂದು ಇಂಗ್ಲಿಷ್ ಬ್ಯಾಟ್ಗಳು ಅಂತ ಬರುತ್ತಂತೆ ಅದು ಫಾರಿನ್ ಅಲ್ಲಿ ಆಗೋದು ಇಲ್ಲಾಂದ್ರೆ ಕಾಶ್ಮೀರ್ ಬ್ಯಾಟ್ ಅಲ್ಲಿ ಆಡೋದಂತೆ ಎರಡೇ ಟೈಪ್ ಬ್ಯಾಟ್ಗಳಲ್ಲಿ ಆಡೋದು ಬೇರೆ ಬ್ಯಾಟ್ಗಳೆಲ್ಲ ಆಡೋದಿಲ್ಲ ಇದು ಅನಂತನಾಗ್ ಮಾರ್ಕೆಟ್ ಡಿಸ್ಟ್ರಿಕ್ಟ್ ಮಾರ್ಕೆಟ್

ಫ್ರೆಂಡ್ಸ್ ನಾವು ಹೀಗೆ ಮುಂದೆ ಹೋಗ್ತಾ ಆಪಲ್ ಮರಗಳು ಸಿಗ್ತಾ ಹೋಯ್ತು ಕಾಯ್ತಿದ್ದೆ ಎಲ್ಲಿ ಆಪಲ್ ಸಿಗುತ್ತೆ ಆಪಲ್ ಮರಗಳೇ ಸಿಗ್ತಾ ಇಲ್ವಲ್ಲ ಅಂತ ಮರಲ್ಗಾಮ್ ಹೋಗುವಾಗ ಸ್ವಲ್ಪ ಸಿಕ್ತು ಡ್ರೈವರ್ ಇಲ್ಲ ನಾವು ಸಿಗುತ್ತೆ ಅಂತ ಹೇಳಿದ್ರು ಸೊ ಫೈನಲಿ ಸಿಕ್ತು ಸೊ ಎಕ್ಸೈಟೆಡ್ ನಾನು ಮರದಿಂದ ತೆಗೆದು ತಿನ್ಬೇಕು ಅಂತ ಬಟ್ ಆಟಮ್ ಸೀಸನ್ ಆಗಿರೋದ್ರಿಂದ ಎಲೆಗಳೆಲ್ಲ ಉದುರು ಹೋಗಿದೆ ಆದ್ರೂ ನಮಗೆ ಆಪಲ್ ಸಿಕ್ತು ಸ್ವಲ್ಪ ನಾವು ಬರೋದು ಸ್ವಲ್ಪ ದಿನ ಲೇಟ್ ಆದ್ರೂ ಇಲ್ಲಿ ನಮಗೆ ಆಪಲ್ ಸಿಗ್ತಾ ಇರಲಿಲ್ಲ ಎಸ್ ಫೈನಲಿ ಆಪಲ್ ತೋಟ ಹತ್ರ ಇಳಿದ್ವಿ ಗಿಡಗಳೆಲ್ಲ ಹೇಗೆ ಹೋಗಿದೆ ನೋಡಿ ಆದರೆ ಆ್ಯಪಲ್ಗಳು ಕೂಡ ತುಂಬ ಹಣ್ಣಾಗಿ ಬಾಡ್ಲಿಕ್ಕಾಗಿದೆ ಆದರೆ ಅವ್ರು ತೆಗಿತಾ ಇಲ್ಲ ಟೂರಿಸ್ಟ್ನವರಿಗೆ ಅಟ್ರಾಕ್ಷನ್ ಆಗಲಿ ಅಂತ ಇಟ್ಟಿದ್ದಾರೆ ಬಟ್ ಎನಿವೇಸ್ ನಮಗಂತೂ ನೋಡಕ್ಕೆ ಸಿಕ್ತಲ್ಲ ಅಷ್ಟು ಖುಷಿ ಆಯಿತು ನಾವೀಗ ಆಪಲ್ ತೋಟದ ಒಳಗಡೆ ಇದ್ದೇವೆ

ಸಿರಿ ನಮಗೆ ಆ್ಯಪಲ್ ಜ್ಯೂಸ್ ಮಾಡ್ತಾರೆ ಫ್ರೆಶ್ ಆಗಿ ನೀವು ನೋಡ್ಬೋದು ಆ್ಯಪಲ್ ಜ್ಯೂಸ್ ಮಾಡುವಂಥ ಮಿಷಿನ್ ಎಷ್ಟು ಆ್ಯಪಲ್ ಹಾಕ್ತೀರ ನೋಡಿ ಒಂದು ಜ್ಯೂಸ್ಗೆ ಮಿಲ್ಕ್ ಶೇಕ್ ಅಲ್ಲ ಇದು ನ್ಯಾಚುರಲ್ ಆ್ಯಪಲ್ ಅವನ ಹತ್ರ ರಿಕ್ವೆಸ್ಟ್ ಮಾಡಿ ಬಂದ್ವಿ ಆಗ ತಾರಿ ತೆಗಿಬಹುದು అల్ ఉంటు అల్లి మేలే ఉంటు ఆచేద అదే ఆచేద అల్లి కిల్ ఈచ నోడ ಲಗುವೆ ಬೀಡ ತನೆ ಹಣ ಕೊಡ್ತರೆ ಅಂತ ಮಾನೆ ಚೆನ್ನಾಗಿದೆ ಕಲಿಚೆ ತೆಗಿ ದೊಡ್ಡ ತೆಗಿ ದೊಡ್ಡಾ ವಿಸಾರ್ ದೊಡ್ಡ ಯಾಕೆ ವೈತ್ರ ಅವರು ಅચ્છಾ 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 ತಾಚು ಉತೆಗಿ ಅನ್ನ ಒಂದ ತಕೊಂಡ್ ಬನ್ನಿ ಸುಮ್ಮನೆ ನೀವು ಅದನ್ನ ಮಾಡ್ತಿದ್ರೆ ಆಯ್ತು ಅಷ್ಟೇ ಬಾ ಬಾ ಸಾಕು ಸಾಕು ಮತ್ತೆ ಬೈಸ್ಕೊಡೋದು ಇರೋದ್ರಲ್ಲಿ ಚೆನ್ನಾಗಿರೋದನ್ನ ಆರಿಸಿ ತೆಗೆದ್ವಿ ಎಲ್ಲ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ ಎಂಡ್ ಆಗ್ತಿತ್ತಲ್ಲ ಸೀಸನ್

ಎಷ್ಟು ಟೇಸ್ಟ್ ಇದೆ ಬಾಯಿ ಬಾಯಿಟ್ಟು ನೀರ್ ನೀರ್ ತರ ಬರ್ತಾ ಇದೆ ಇಲ್ಲಿ ಊರಲ್ಲೇ ತಿಂದ್ರೆ ವಾವ್ ಸೋ ಸ್ವೀಟ್ ಇತ್ತು ಫುಲ್ ಹಣ್ಣಾಗಿದೆ ಅಲ್ವಾ ಹಾಗಾಗಿ ತುಂಬಾ ಸ್ವೀಟ್ ಇತ್ತು ಎಷ್ಟು ವಾಟರ್ ಕಂಟೆಂಟ್ ಇದೆ ನೋಡಿ ನೀವು ಇಲ್ಲಿ ನೋಡಬಹುದು ದಾರಿ ಉದ್ದಕ್ಕೂ ವಾಲಾಟ್ ಮರಗಳು ನಾವೊಂದು ಒಂದು ಫಿಫ್ಟೀನ್ ಡೇಸ್ ಮುಂಚೆ ಬಂದಿದ್ರೆ ಇದು ನಮ್ಗೆ ಸಿಗ್ತಾ ಇತ್ತು ಇವಾಗ ಅದ್ರ ಸೀಸನ್ ಮುಗೀತು ಎಲ್ಲಾ ಒಣಗೋಗಿದೆ ಎಸ್ ಪೆಹಲ್ಗ ರೀಚ್ ಆಗ್ಲಿಕ್ ಆದ್ವಿ ಸ್ವಲ್ಪ ದೂರ ಇರೋದು ಇನ್ನು ಜನವರಿ ಎಂಡ್ ಫೆಬ್ರವರಿಲೆಲ್ಲ ಬಂದ್ರೆ ಇಲ್ಲಿನೂ ಸ್ನೋ ಇರುತ್ತೆ ನಾವೆಲ್ಲೆಲ್ಲ ಹೋಗಿದ್ವಿ ಎಲ್ಲ ಕಡೆ ಇರುತ್ತೆ ಶ್ರೀನಗರ್ ಇಂದ ಸ್ಟಾರ್ಟ್ ಆದ್ರೆ ಸ್ನೋ ನಾವು ಯಾವ ಪ್ಲೇಸ್ ಹೋದ್ರು ಎಲ್ಲ ಕಡೆನೆ ಸ್ನೋ ಇರುತ್ತೆ ಆದ್ರೆ ನಿಮ್ಗೆ ಅವಾಗ ಡಿಫ್ರೆನ್ಸ್ ಗೊತ್ತಾಗಲ್ಲ ಈ ಟೈಮ್ ಅಲ್ಲೆಲ್ಲ ಹೋದ್ರೆ ನಿಮಗೆ ಸ್ನೋ ಇರೋ ಕಡೆನೂ ಇರುತ್ತೆ ಗ್ರೀನರಿನು ಇರುತ್ತೆ ಐ ತಿಂಕ್ ಈ ಟೈಮ್ ಹೋದ್ರೆ ಬೆಸ್ಟ್ ಅನ್ಸುತ್ತೆ ಇಲ್ಲಾಂದ್ರೆ ನಿಮ್ಗೆ ಎಲ್ಲ ಕಡೆ ಸ್ನೋ ಇದ್ರೆ ಏನ್ ಡಿಫ್ರೆನ್ಸ್ ಅನ್ಸಲ್ಲ ಎಲ್ಲ ಒಂದೇ ತರ ಕಾಣಿಸುತ್ತೆ ಈಗ ಕಾಶ್ಮೀರದಲ್ಲಿ ಎಂಟು ದಿನ ಇದೆ ಎಂಟು ದಿನನೂ ಸೇಮ್ ಇರುತ್ತೆ ಸ್ನೋ ಇದ್ದಾಗ ಊಟಕ್ಕೆ ನಿಲ್ಸಿದ್ವಿ ನೋಡ್ಬೇಕು ಈ ಹೋಟೆಲ್ ಸಿಗುತ್ತಾ ಅಂತ ಇಲ್ಲಿ ಹೋಟೆಲ್ಗೆಲ್ಲ ಹೋದ್ರೆ ಎಷ್ಟು ರೇಟ್ ಗೊತ್ತಾ ಮುಟ್ಲಿಕ್ಕೆ ಕಾಸ್ಟ್ಲಿ ಬಿಸಿ ಕಾಯಿಸ್ಕೊಳ್ತೀಯ ನೋಡಿ ಇಲ್ಲಿ ಸಂತೋಷ್ ಸಂತೋಷ ಉಂಟಲ್ಲ ಎಷ್ಟು ಇರಿಟೇಟ್ ಮಾಡ್ತಿದ್ದಾರೆ ಫೋಟೋ ರೆಡಿಯಾಗಿ ಕುತ್ಕೊಂಡಿದ್ದಾರೆ ಬೇರೆ ಟೈಮಲ್ಲಿ ನಂಗೆ ಎಷ್ಟು ಬೈತಾರೆ ಒಂದು ಫೋಟೋ ಬರುದಿಲ್ಲ ಹೀಗೆ ಕಾಲ್ ಇವಾಗ ನೋಡಿ ಫೋಟೋ ಕೇಳ್ ತಯಾರಿ ನೋಡಿ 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 ಎಷ್ಟು ತಯಾರಿ ಮಾಡ್ತೀರ ಒಂದು ಫೋಟೋಗೆ ಅಂತ ನನಗೆ ಎಷ್ಟು ಬೈತಾರೆ ಒಂದು ಫೋಟೋ ತೆಗಿಬೇಕಾದ್ರೆ ಎಸ್ ಊಟ ಆಗಿ ಹೊರಟ್ವಿ ಪೆಹಲ್ಗಾಮ್ಗೆ ಫೈನಲ್ ರೀಚ್ ಆದ್ವಿ ಇಲ್ಲಿಂದ ಮಿನಿ ಸ್ವಿಜರ್ಲ್ಯಾಂಡಿಗೆ ಹೋಗ್ಬೇಕು ನಾವು ಕುದುರೆ ಮೇಲೆ ಹೋಗ್ಬೇಕು ನೋಡಿ ಇಷ್ಟು ಪ್ಲೇಸಿಗೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ತಿದ್ದಾರೆ ಅದಕ್ಕೆ ಚರ್ಚೆ ಆಗ್ತಾ ಇದೆ ಚಿಕ್ಕಪಟ್ಟ ರೇಟ್ ಹೇಳ್ತೀವಾರ ಐದ್ ಸಾವಿರ ಹಾಗೆ ಬಾರ್ಗಿನ್ ಮಾಡ್ಬೇಕು ನಾವೇನ್ ಹೋಗ್ತೀವಿ ಅಂತ ನಾವು ಡಿಸೈಡ್ ಮಾಡಿದ್ವಿ ಹೀಗೆ ಸ್ವಲ್ಪ ದೂರ ನಡ್ಕೊಂಡ್ ಬಂದ್ವಿ ಅವಾಗ ಅವರು ಕೂಡ ನಮ್ ಹಿಂದೆನೆ ಕನ್ವಿನ್ಸ್ ಮಾಡ್ಲಿಕ್ಕೆ ಬರ್ತಾನೆ ಇದ್ರು ಅಷ್ಟು ಕೊಡಿ ಎಷ್ಟ್ ಕೊಡಿ ಕಮ್ಮಿ ಮಾಡ್ತೀವಿ ಕಮ್ಮಿ ಮಾಡ್ತೀವಿ ಅಂತ ಬರ್ತಾನೆ ಇದ್ರು ಇಲ್ಲ ನಮ್ಗೆ ಅಷ್ಟ ಆಗಲ್ಲ ಜಾಸ್ತಿ ಆಯ್ತು ಜಾಸ್ತಿ ಆಯ್ತು ಅಂತ ಹೇಳ್ತಾನೆ ಇದ್ವಿ ಮತ್ ಸ್ವಲ್ಪ ಮುಂದೆ ಹೋದ್ವಿ ಮುಂದೆ ಹೋಗ್ತಾನೆ ಇದ್ವಿ ಅವರು ನಮ್ಗೆ ಗೊತ್ತಾಗದ ಹಾಗೆ ಹಿಂದ್ಗಡೆಯಿಂದ ಐದು ಕುದುರೆನ ನಾವ್ ಎಷ್ಟ್ ಜನ ಇದೀವಿ ಅಷ್ಟು ಕುದುರೆನ ಮೆಲ್ಲ ನಮ್ಗೆ ಹೈಡ್ ಮಾಡ್ಕೊಂಡು ತಗೊಂಡ್ ಬರ್ತಾನೆ ಇದ್ರು ನಾವ್ ಹಿಂದ್ಗಡೆ ನೋಡ್ಸ್ಬೇಕ್ರೆ ಅಲ್ಲೇ ನಿಲ್ಸ್ತಾ ಇದ್ರು ಮತ್ ನಾವ್ ಮುಂದೆ ಹೋಗಬೇಕು ನಮ್ ಹಿಂದೆ ಬರ್ತಾ ಇದ್ರು ನಾವು ಈ ಬೆಟ್ಟ ಹತ್ಬೇಕು ಅಷ್ಟು ಈಸಿ ಇಲ್ಲ ಇದು ಕುದುರೆ ಹೋದ್ರೆ ತುಂಬಾ ಡೇಂಜರ್ ಇದೆ ತುಂಬಾ ಕೆಳಗಡೆ ನೋಡಿದ್ರು ನೀವೀಗ ನೀರ್ ಹೋಗೋದು ವ್ಯಾಲೆ ಇದೆ ಇವ್ರ ಎಡ್ಜಲ್ಲೇ ಕುದುರೆ ಹೋಗುತ್ತೆ ಅರ್ಧ ಟ್ರಕ್ಕಿಂಗ್ ಮಾಡ್ಕೊಂಡ್ ಬಂದ್ವಿ ಅಷ್ಟು ಈಸಿ ಇಲ್ಲ ಮಾಡೋದು ಯಾಕಂದ್ರೆ ಕೆಲವು ಕಡೆ ಐಸ್ ಎಲ್ಲ ಇದೆ ಅದು ಜಾರತ್ತೆ ನೋಡಿ ಫ್ರೆಂಡ್ಸ್ ಕುದುರೆ ಹೇಗ್ ಇಳ್ಕೊಂಡು ಹೋಗ್ತಿದೆ ಅಂದ್ರೆ ಎಲ್ ಕುದ್ರೆ ಬೀಳುತ್ತೆ ಅಂತ ನೋಡಾನೆ ಭಯ ಆಗುತ್ತೆ ಹೋಗೋದಾ ಬೇಡ್ವಾ ಅಂತ ನೋಡ್ತಾ ಇದೀನಿ ಫ್ರೆಂಡ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ತೌಸಂಡ್ಗೆ ಏನು ಕನ್ವಿನ್ಸ್ ಆದರೂ ಲಾಸ್ಟಿಗೆ ಫೈವ್ ತೌಸಂಡ್ ಏಟ್ ತೌಸಂಡ್ ಎಲ್ಲ ಹೇಳಿ ಇವಾಗ ನಾವು ಫ ತೌಸಂಡ್ ರುಪೀಸಲ್ಲಿ ಹೋಗ್ತಾ ಇದ್ದೀವಿ ನೋಡಿ ಇಲ್ಲಿ ಕಾಯ್ತಾ ಇದೆ ಮೆಲ್ಲ ಹಿಂದ್ಗಡೆ ಬಂದಿದೆ ಗೊತ್ತಿಲ್ಲ ನನಗೆ ಸಂತೋಷಿಗೆ ಆಗಲ್ಲ ಯಾಕಂದ್ರೆ ಬ್ಯಾಕ್ ಪೇನ್ ಇರೋದ್ರಿಂದ ಅವರು ಕುದ್ರೆ ಮೇಲೆ ಕುತ್ಕೊಳ್ತಿಲ್ಲ ಅವ್ರು ಟ್ರಕ್ಕಿಂಗ್ ಮಾಡ್ಕೊಂಡೇ ಬರ್ತಾರೆ ಮೇಲೆ ಅಕ್ಷತಾ ಕಾಲ್ನ ಬೀಳ್ಸ್ಲಿಕ್ಕಿಲ್ಲ ಕುದುರೆ ಬೀಳುದಿಲ್ಲ ನೆನ್ಪಿಟ್ಕೊಳ್ಳಿ ನನ್ಗಂತೂ ತುಂಬಾನೇ ಭಯ ಆಗ್ತಾ ಇತ್ತು ಒಬ್ಳಕ್ ಕು ಭಯ ಆಗ್ತಿತ್ತು ಮಗುನ್ ಕರ್ಕೊಂಡು ಹೋಗಕ್ಕೆ ತುಂಬಾ ಭಯ ಅನ್ಸ್ತು ಯುವನ್ ಹಿಡ್ಕೊಂಡಿವೆ ನೋಡಿ ಅವನ ಅವ್ರ ಜೊತೆ ಅವ್ರಿರ್ತಾರೆ ನನ್ ಕುದ್ರಲ್ಲಿ ನಾನು ಒಬ್ಳೆ ಇರೋದು ಹಾಗಾಗಿ ಸ್ವಲ್ಪ ಭಯ ಈಗ ಮುಂದೆ ನೋಡ್ಬೇಕಂತ ರೀಚ್ ಆದ್ವಿ ಅದು ವಿಡಿಯೋ ಮಾಡ್ಲಿಕ್ಕೆ ಆಗಿಲ್ಲ ಕುದ್ರೆ ಮೇಲೆ ಹೋಗ್ಬೇಕಾದ್ರೆ ಯಾಕಂದ್ರೆ ಹಿಡ್ಕೋಬೇಕಲ್ಲ ಗಟ್ಟಿಯಾಗಿ ಎಲ್ಲಿ ಬೀಳ್ತೀವಿ ಅಂತ ಭಯ ಆಗ್ತಾ ಇತ್ತು ಇಲ್ಲಿ ಎಂಟ್ರೆನ್ಸ್ ಫೀಸ್ ಇರುತ್ತೆ ಅದನ್ನ ಪೇ ಮಾಡಿ ಹೋಗ್ಬೇಕು ಯೆಸ್ ಸಕ್ಸೆಸ್ಫುಲ್ಲಿ ಸಂತೋಷ ಕಂಪ್ಲೀಟ್ ಮಾಡಿದರೆ ಟ್ರಕ್ಕಿಂಗ್ ಅನ್ನ ಏಕೆ ಆ ಬೈಸರ ಸೀಜನ್ ಲೈನ್ ಗೆ ಬಂದಿದ್ದಾರೆ ಟ್ರಕ್ಕಿಂಗ್ ಮಾಡ್ಕೊಂಡು ಒ쁘ನೇ ಒ쁘ೇ ಒ쁘ರಲ್ಲ ಫುಲ್ ಬರ್ತಿದ್ದಾರೆ ಎಸ್ ಫೈನಲಿ ರೀಚ್ ಆದ್ವಿ ನಾವು ಮಿನಿ ಸ್ವಿಟ್ಜರ್ಲ್ಯಾಂಡ್ ಗೆ ಆಕ್ಚುಲಿ ಅವ್ರು ಹೇಳ್ತಾರೆ ಹೊರಡಬೇಕಾದ್ರೆ ನೀವು ತುಂಬಾ ಪ್ಲೇಸ್ ಕವರ್ ಮಾಡ್ತೀವಿ ಅಂತ ನಾವ್ ಅಲ್ಲಿ ಹೋದಾಗ ಒಂದೇ ಪ್ಲೇಸ್ ಹೋಗಬೇಕಾಗೋದು ಅಥವಾ ಎರಡು ಹೋಗ್ಬೋದೇನೋ ನಾವು ಹೋಗಿದ್ ಒಂದೇ ಪ್ಲೇಸ್ ಆಕ್ಚುಲಿ ನೋಡಕ್ಕೆ ಏನು ಸ್ಪೆಷಲ್ ಇರಲಿಲ್ಲ ಆದ್ರೆ ನಾವು ಕುದುರೆ ಮೇಲೆ ಬಂದಿದ್ದೇ ಅಡ್ವೆಂಚರ್ ಆಗಿತ್ತು ಬೆಟ್ಟ ಹತ್ತು ಬಂದಿದ್ದು ತುಂಬಾನೇ ಒಂಥರ ಥ್ರಿಲ್ ಆಗಿತ್ತು ಇಲ್ಲಿ ಬಂದಾಗ ಒಳ್ಳೆ ಗ್ರೌಂಡ್ ತರ ಇದೆ ನಿಮ್ಗೆ ಇಲ್ಲಿ ತುಂಬಾ ಆಕ್ಟಿವಿಟೀಸ್ ಎಲ್ಲ ಇದೆ ಬಂಗಿ ಜಂಪ್ ಇದೆ ಆಮೇಲೆ ಬಲೂನ್ ಅಲ್ಲಿ ಒಳಗಡೆ ಹೋಗಿ ಅದು ರೋಲ್ ಆಗ್ತಾ ಇಲ್ಲ ಅದು ಇದೆ ಕಾಶ್ಮೀರಿ ಡ್ರೆಸ್ ತಕೊಂಡು ಫೋಟೋ ತಕೋಬಹುದು ಇಲ್ಲಿ ಫೋಟೋ ತೆಗಿಲಿಕ್ಕೆ ಅದೂನು ಇಲ್ಲಿ ಬಿಸಿಲು ಇರೋದ್ರಿಂದ ಸ್ನೋ ಎಲ್ಲ ಕಂಡು ಹೋಗಿದೆ ಇಲ್ಲಂದ್ರೆ ಇಲ್ಲಿ ನಿಮ್ಗೆ ಸ್ನೋ ಸಿಗ್ತಾ ಇತ್ತು ಸ್ನೋ ಫಾಲ್ ಸಿಕ್ಕಿಲ್ಲ ಅಂತ ನಂಗೆ ತುಂಬಾನೇ ಬೇಜಾರಾಯ್ತು ಓಕೆ ಬಟ್ ಪರವಾಗಿಲ್ಲ ಎಸ್ ನಾವೀಗ ಮಿನಿ ಸೀಸನ್ ಆಡಲಿದ್ದೇವೆ

क्रिकेट मैच है ಸ್ವಿಟ್ಜರ್ಲೆಂಡ್ ಇಂದ ಹೊರಟ್ರಿ ಎಸ್ ಹತ್ತುವಾಗ ಏನ್ ಪ್ರಾಬ್ಲಮ್ ಇಲ್ಲ ಈಗ ಇಳುವಾಗ ಇರೋದು ಮಜಾ ಇಳಿಬೇಕಾದ್ರೆ ನಮ್ದು ವೆಯ್ಟ್ ಕುದುರೆ ಮೇಲೆ ಇದ್ರೆ ಅದು ಪಲ್ಟಿ ಆಗೋ ಚಾನ್ಸಸ್ ಇರುತ್ತೆ ಅದಕ್ಕೆ ನಾವು ಬ್ಯಾಕ್ ವರ್ಡ್ ಅಲ್ಲಿ ಹೀಗೆ ಬಾಡಿನ ಕಾಲನ್ನ ಮೇಲೆ ಮಾಡ್ಕೋಬೇಕು ಹಾಗೆಲ್ಲ ಇದೆ ತುಂಬಾ ಭಯ ಆಗ್ತಿದೆ ಇವಾಗ ಮಾತ್ರ ಬೆಟ್ಟ ಇಳಿಯೋದಲ್ವಾ ತುಂಬಾ ಭಯ ಆಗುತ್ತೆ ಅಂತ ಹೇಗೆ ಹೋಗೋದು ಅಂತ ಡಿಸೈಡ್ ಮಾಡ್ತಾ ಇದ್ವಿ ಮಕ್ಕಳನ್ನ ಹೆಂಗ್ ಕರ್ಕೊಂಡು ಹೋಗೋದು ನಾವು ಕರ್ಕೊಂಡು ಹೋಗೋದಾ ಅಥವಾ ಮಕ್ಕಳು ಮಾತ್ರ ಕೂತ್ಕೊಳ್ಳೋದಾ ಹಾಗೆ ಚರ್ಚೆ ಆಗ್ತಾ ಇತ್ತು ಎಸ್ ಹೊಳಪಿ ಇಳಿಯೋದು ನಾನು ವೀಡಿಯೋ ಮಾಡಕ್ ಆಗಿಲ್ಲ ನೋಡಿ ಈ ತರ ಫುಲ್ ಸ್ಲೋಪ್ ಇರುತ್ತೆ ಕೆಲವು ಕಡೆ ಲೆವೆಲ್ ಇರುತ್ತೆ ಕಡೆ ಫುಲ್ ಸ್ಲೋಪ್ ಫುಲ್ ಡೀಪ್ ಸ್ಲೋಪ್ ಆ ಕುದ್ರೆ ಹೋಗುತ್ತೆ ಇವಾಗ ಇಳ್ಕೊಂಡು ತುಂಬಾ ಭಯ ಆಗ್ತಿದೆ ಎಲ್ ಪಲ್ಟಿ ಆಗುತ್ತೆ ರೋಡ್ ಅಲ್ಲಿ ಈ ಕಡೆ ಕಣಿವೆ ಬೇರೆ ಇದೆ ಅದು ಒಂಥರ ಭಯ ಆಗ್ತಿದೆ ಈ ಕಣಿವೆ ಹತ್ರನೇ ಕೆಲವರು ಅವಾಗ ನಾವ್ ಹತ್ ಬೇಕಾದ್ರೆ ಕೆಲವರು ಅವ್ರು ಇಳಿತಾ ಇದ್ರು ಅವ್ರು ಬೀಳ್ತಾ ಇದ್ರು ಅದನ್ನ ನೋಡಿ ಭಯ ಇವಾಗ ಇಲ್ಲಿ ಹೋಗೋದೇ ತುಂಬಾ ಭಯ ಅನಿಸ್ತಾ ಇದೆ ಹತ್ತುವಾಗ ಅಷ್ಟೊಂದು ಭಯ ಆಗಲ್ಲ ಇಳಿವಾಗ ಮಾತ್ರ ಬೆನ್ ಮಾತ್ರ ಹೋಗುತ್ತೆ ಬೆನ್ ತುಂಬಾ ನಾವು ಬ್ಯಾಕ್ ಆಗೇ ಬ್ಯಾಕ್ವರ್ಡ್ ಅಲ್ಲೇ ನಾವು ಫೇಸ್ ಮಾಡಿರ್ಬೇಕು ತುಂಬಾ ಕಷ್ಟ ಎಸ್ ಕತ್ಲ ಆಯ್ತು ಇವಾಗ ನಮ್ ಕಾಶ್ಮೀರಲ್ಲಂತೂ ಇದೇನಿದು ಇಷ್ಟ ಬೇಗ ದಿನ ಮುಗ್ದೋಯ್ತಲ್ಲ ಅಂತ ಅನ್ಸುತ್ತೆ ಏನೋ ಅರ್ಧ ದಿನ ಆಗತ್ತೆ ಅಷ್ಟೇ ಫುಲ್ ಡೇ ಫೀಲ್ ಮಾಡಕ್ ಆಗಲ್ಲ ಅಂದ್ರೆ ನಮ್ ಕಡೆ ಈಗ ನಾವೊಂದ್ ಆರು ಏಳು ಗಂಟೆ ತನಕ ನಾವು ಒಂದ್ ದಿನ ಅಂತ ಕನ್ಸಿಡರ್ ಮಾಡ್ಬೋದು ಇಲ್ಲಿ ಬೇಗನೆ ಕತ್ಲಾಗೋದ್ರಿಂದ ನಮ್ಗೆ ಬರೀ ಅರ್ಧ ದಿನ ಮಾತ್ರ ನಾವೇನು ಬಂದ್ವೇನೋ ಅಂತ ಫೀಲ್ ಆಗುತ್ತೆ ನಮ್ದು ಇವತ್ತು ಪೇಂಜ್ರಾಮಲ್ಲಿ ರೆಸಾರ್ಟ್ ಬುಕ್ ಮಾಡಿದ್ದಾರೆ ನೋಡೋಣ ರೆಸಾರ್ಟ್ ಹೇಗಿರುತ್ತೆ ಅಂತ ರೂಮ್ ಚೆನ್ನಾಗಿರ್ಬೋದು ಅನ್ಸುತ್ತೆ ಇವತ್ತು ನೋಡೋಣ ಈಡನ್ ರೆಸಾರ್ಟೆನ್ಸ್ ಬಾ ಇದನಾ ಇದ್ಯಾ ಎಇದ್ರೆ ಸಿಗ್ನಾ ಇದ್ರೆ ಫೈನಲಿ ನಾವ್ ರೆಸಾರ್ಟಿಗೆ ರೀಚ್ ಆದ್ವಿ May join a ತುಂಬಾನೇ ಕೆಲಸ ಇಲ್ಲ ಯೋಚನೆ ಸ್ವಲ್ಪ ತಲೆ ಕೆಲಸ ಕೊಡಿ ಮನುಷ್ಯ ತುಂಬಾ ಎನಿಮಲ್ಸ್ ಅನ್ನು ಡೊಮೆಸ್ಟಿಕೇಟ್ ಮಾಡಿದ್ದಾನೆ ಒಂದು ಎನಿಮಲ್ ಅನ್ನು ಡೊಮೆಸ್ಟಿಕೇಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅವನ ಹತ್ರ ಮತ್ತೆಲ್ಲ ಪ್ರಾಣಿಗಳು ಅಂತ ಹೇಳಿದ್ರೆ ಸಾಕಿದ ನಾಯಿ ಕೂಡ ಸಾಕು ಪ್ರಾಣಿ ಅಲ್ಲಲ್ಲ ಒಂದು ಟೈಮಲ್ಲಿ ಕಾಡಲ್ಲ ಇದ್ದದೆ ಎಲ್ಲ ಪ್ರಾಣಿಗಳನ್ನು ಸಾಕಿದ್ದಾನೆ ಒಂದು ಎನಿಮಲ್ಲ ಅವನು ಇವತ್ತಿಗೂ ಡೊಮೆಸ್ಟಿಕೇಟ್ ಮಾಡಿ ಯಾರು ನಿಮ್ಗೆ ಕೇಳಿಲ್ಲ ಅದು ನನ್ನ ಮನೆಯಲ್ಲಿ ಅದನ್ನು ಸಾಕಿದ್ದೇನೆ ಅಂತ ಪ್ರಪಂಚದ ಯಾವ ಭಾಗದಲ್ಲೂ ಅಂತ ಸಹ ಕಡಿಮೆ ಜುವಲ್ ಕಡಿಮೆ ಝುವಲ್ಲಿ ಸಹ ನೀವು ನೋಡಿದಾಗ ನಿಮ್ಮ ರೀಕಲೆಕ್ಟ್ ಮಾಡಿದ್ರೆ ನಿಮಗೆ ಸಿಗಲಿಕ್ಕಿಲ್ಲ ದೊಡ್ಡ ದೊಡ್ಡ ಜೂವಲ್ಲಿ ಕೂಡ ಸಿಗಲಿಕ್ಕಿಲ್ಲ ಪೋಂಕ್ರ ಎಷ್ಟು ಜನ ಬೇಕು ನಿಮಗೆ ಯಾವ್ದು ಉಂಟು ಹೇಳಿ ಅದೇ ತೋಳ ನಾನು ಹತ್ರ ಬಂದಿದ್ದೆ ಯಾಕೆ ಉಂಟಲ್ಲ ತೋಳವನ್ನು ಇದೆ ರೀ ಡೊಮೆಸ್ಟಿಕೇಟ್ ಮಾಡ್ಲಿಕ್ಕೆ ಆಗಲಿಲ್ಲ ಅರ್ಥ ಮಾಡಿಕೊಳ್ಳಿ ಅವನು ಸಾಕಿ ತುಂಬಾ ಇಟ್ಕೊಂಡು ಅದಿದ್ದಲ್ಲ ಮಾಡಿ ಸಿಂಹವನ್ನು ಸಾಕಿದಾಗಿತ್ತು ಯಾವನಾಗಿ ಬಾಕಿದೆ ಮಾಡೋಣ ಕಾಮ್ ನಾವು ಹೋಗೋಣ ಅಂತ ಇದ್ದೀವಿ ನೋಡಬೇಕಾದ್ರೆ ಹೊರಗಡೆ ಹೋಗಕ್ಕೆ ಮನಸ್ಸಾಗಲ್ಲ ಚಳಿಗೆ ರೂಮಲ್ಲಿ ನೋಡಿ ಹೀಟರ್ ಇದೆ ಈ ಹೀಟರ್ ಒಂಥರ ಡಿಫ್ರೆಂಟ್ ಆಗಿದೆಪ್ಪ ರೆಸಾರ್ಟ್ ರೆಸ್ಟೋರೆಂಟ್ ರೋಟಿ ರೈಸ್ ಎಲ್ಲ ಇತ್ತು ಇಲ್ಲಿ ನಮ್ಗೆ ಏನ್ ಸ್ಪೆಷಲ್ ಇತ್ತು ಅಂದ್ರೆ ಪನ್ನೀರ್ ಬುರ್ಜಿ ಇತ್ತು ಎಗ್ ಬುರ್ಜಿ ಅಲ್ಲ ಪನ್ನೀರ್ ಬುರ್ಜಿ ಒಂಥರ ಚೆನ್ನಾಗಿತ್ತು ಫಸ್ಟ್ ಟೈಮ್ ನಾವು ಟೇಸ್ಟ್ ಮಾಡಿದ್ದು ರೆಸಾರ್ಟಲ್ಲಿ ಒಂದು ಕಪಲ್ ಸ್ಪೇ ಆಗಿತ್ತು ಅವ್ರದ್ದು

भैया तो बीवी दोनों रहे बाबा के पास काम पड़े बाबा ने बिठाया क्या प्रॉब्लम है शादी पाँच साल हो गया जुड़ता नहीं है अरे उसके लिए हाँ। मुझे खरदुआ जाना पड़ेगा और आपके लिए वो पूजा पाठ करना पड़ेगा और वहाँ जाके मैं अखंड दीवा मानूंगा ना अखंड दीवा माने वो कंटिन्यूस जलता है अखंड दीवा वो अखंड दीवा करना पड़ेगा और मैं तो अपन में चालू करूंगा हाँ। बाद में एक साल में पढ़ना झूलेगा वो तो खुश हो गया फिर वो बाबा चला हर हाँ। गया हरिद्वार फिर मैसेज आ गया कि हमने जलाया फिर तो बाबा दूसरे कब में लग गया वो भूल गया आशीर्वाद दिया था बराबर फिर आठ दस साल के बाद उसको याद आया हाँ। ये गांव में एक कपल को भी ना क्या हुआ तो मुझे विजिट करना चाहिए वो बाबा आया गांव वो नाम कुछ याद आ गया बाबा गया घर पे तो पांच छह बच्चे ऐसे घूमते थे तो बाप सर बाबा को ऐसा पकड़ा ऐसा पकड़ा भाई क्या करना है बोला पापा को पापा तो आया

இவ் பரோடா தங்க வந்தே ஐ எம் ஃபிரம் பரோடா அந்த அதுக்கே நம் சந்தோஷ் அவரை வி ஆர் ஃபிரம் ப் ஆஃப் பரோடா அந்த ತುಂಬಾ ಚಳಿ ಅಲ್ವಾ ಹಾಗೆ ಬೆಡ್ಗೆ ಹೀಟ್ ಮಾಡುವಂತಹ ಒಂದು ಮಿಷಿನ್ ಇದೆ ನೋಡಬಹುದು ಅದನ್ನ ಸ್ವಿಚ್ ಹಾಕ್ರೆ ಸಾಕು ಬೆಡ್ ಹೀಟ್ ಆಗಿಬಿಡುತ್ತೆ ಓಕೆ ಫ್ರೆಂಡ್ಸ್ ಈ ವಿಡಿಯೋ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬಾಯ್ ಎಲ್ಲರಿಗೂ ನಮಸ್ಕಾರ